ನಮಸ್ಕಾರ. ಕರ್ನಾಟಕ ಹೈಕೋರ್ಟ್ನಲ್ಲಿ ತಾವು ತಮ್ಮ ಕೇಸನ್ನು ತಾವೇ ನಡೆಸ್ಕೋಬೇಕು, ವಕೀಲರು ಬೇಡ ಅಂತಾದರೆ ಅದಕ್ಕೆ ಕೆಲವು ನಿಯಮಗಳನ್ನು ಜಾರಿ ತರಲಾಗಿದೆ. ಆ ನಿಯಮಗಳು ಯಾವುದು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತು, ನೀವು ಯಾವುದೇ ಕಾರಣಕ್ಕಾದರೂ ಕೂಡ ನೀವು ಲಾಯರ್ ಬೇಡ ಅಂತಾದರೆ ನಿಮ್ಮ ಕೇಸನ್ನು ನೀವೇ ನಡೆಸ್ಕೋಬೋದು. ಬೇರೆಯವ್ರ ಕೇಸಿಗೆ ನೀವು ಅಪಿಯರ್ ಆಗೋಕ್ಕಾಗಲ್ಲ, ಯಾಕಂದ್ರೆ ನೀವು ಲಾಯರ್ ಅಲ್ಲ. ಆದ್ದರಿಂದ ನಿಮ್ಮ ಕೇಸನ್ನು ನೀವೇ ನಡೆಸ್ಕೋಬೋದು. ಏನು ಮಾಡಬೇಕಾಗತ್ತೆ? ಕೋರ್ಟಿನ ಮುಂದೆ ಹೋಗಬೇಕಾಗತ್ತೆ. ಯಾ ನನ್ನ ಲಾಯರು ರಿಟೈರ್ ಆಗಿದ್ದಾರೆ ಸ್ವಾಮಿ, ಎನ್ ಒ ಸಿ ಕೊಟ್ಟಿದ್ದಾರೆ, ಗೊತ್ತಾಯ್ತಾ, ಅಥವಾ ರಿಟೈರ್ ಆಗಿದ್ದಾರೆ, ನನ್ನ ಕೇಸನ್ನು ನಾನೇ ನಡೆಸ್ಕೊಳ್ತೀನಿ. ಅದಕ್ಕೆ ಪಾರ್ಟಿ ಇನ್ ಪರ್ಸನ್ ಅಂತ ಕರಿತೀವಿ. ಪಾರ್ಟಿ ಇನ್ ಪರ್ಸನ್ ಅಂದರೆ ಆ ಪಾರ್ಟಿಯೇ ವೈಯಕ್ತಿಕವಾಗಿ ಖುದ್ದಾಗಿ ಹಾಜರಿದ್ದು ಕೇಸ್ ನಡೆಸ್ತಾರೆ ಅಂತ ಅರ್ಥ. ಅದನ್ನು ಟ್ರಯಲ್ ಕೋರ್ಟಲ್ಲಿ ಹೇಳಿದರೆ ಆ ಜಡ್ಜ್ಗಳು ಅದಕ್ಕೆ ಪರ್ಮಿಷನ್ ಕೊಡ್ತಾರೆ, ನಾವು ನಡೆಸ್ಕೋಬೋದು ಕೇಸ್ನ, ಕ್ರಿಮಿನಲ್ ಇರಲಿ ಸಿವಿಲ್ ಇರಲಿ. ಅದಕ್ಕೆ ಕೇಸ್ ನಡೆಸೋಕೆ ನಿಮ್ಗೆ ಏನಾರ ಅರ್ಹತೆ ಇದೆಯೋ ಇಲ್ವೋ, ನೀವು ನಡೆಸ್ತಿರೋ ಇಲ್ವೋ, ಅಥವಾ ಹಾಳು ಮಾಡ್ಕೊಳ್ತಿರೋ ಅದು ಕೋರ್ಟಿಗೆ ಸಂಬಂಧ ಇಲ್ಲ, ಅದ್ರ ಬಗ್ಗೆ ಕೋರ್ಟ್ ತಲೆ ಕೆಡಿಸ್ಕೊಳ್ಳಲ್ಲ. ನೀವು ತಿಳಿದಿದ್ದೀರಾ ಅಂದ್ಕೊಂಡ್ರೆ ಪರ್ಮಿಷನ್ ಕೊಡ್ತಾರೆ, ನೀವು ನಡೆಸ್ಕೋಬೋದು. ಆ ಒಂದು ನೀವು ನಡೆಸೋದ್ರಿಂದ ಹೆಚ್ಚು ಕಮ್ಮಿ ಏನಾರ ಆದರೆ ಅದಕ್ಕೆ ನೀವೇ ಜವಾಬ್ದಾರರಾಗತ್ತೆ, ಬೇರೆ ಯಾರಿಗೂ ದೂರಕ್ಕಾಗಲ್ಲ, ಆಯಿತಾ. ಇಲ್ಲಿ ಯಾರೂ ಲಾಯರ್ಗಳಿರಲ್ಲ, ಆದ್ದರಿಂದ ಆಯಿತು. ಈಗ ಇದೇ ರೀತಿ ವ್ಯವಸ್ಥೆ ಹೈಕೋರ್ಟಲ್ಲಿ ಕೂಡ ಇತ್ತು. ತಾವು ಹೈಕೋರ್ಟ್ನಲ್ಲಿ ಕೂಡ ಕೇಸ್ಗಳನ್ನ ನಡೆಸ್ಕೋಬೋದು, ಏನು ತೊಂದರೆ ಇಲ್ಲ. ಯಾವುದೇ ಕೇಸ್ನ ಅಪೀಲ್ ಇರ್ಬೋದು, ರಿಟ್ ಪಿಟಿಷನ್ ಇರ್ಬೋದು, ರಿವ್ಯೂ ಇರ್ಬೋದು, ಗೊತ್ತಾಯ್ತು, ಕ್ರಿಮಿನಲ್ ಪಿಟಿಷನ್ ಇರ್ಬೋದು, ಯಾವುದನ್ನೇ ಆದರೂ ನಡೆಸ್ಕೋಬೋದು. ಅಲ್ಲೂ ಕೂಡ ಹೇಳ್ಬೋದು, ಈ ಥರ ನಡೆಸ್ತೀನಿ ಸ್ವಾಮಿ ಅಂತೇಳಿ, ಆಯಿತು ನಡೆಸಿ, ಏನು ತೊಂದರೆ ಇಲ್ಲ ಅಂತ ಪರ್ಮಿಷನ್ ಕೊಡೋರು. ಈಗೇನ ಇತ್ತೀಚೆಗೆ ಏನಾಯಿತು, ಒಬ್ಬರು ಈ ಹಾಸನ ಜಿಲ್ಲೆಯವರು ಒಂದು ರಿಟ್ ಪಿಟಿಷನ್ ಹಾಕಿದ್ರು. ಅದರಲ್ಲಿ ಅವರು ಸರಿಯಾದ ರೀತಿಯಲ್ಲಿ ಅರ್ಜಿಯನ್ನು ಹಾಕಿರಲಿಲ್ಲ, ಗೊತ್ತಾಯ್ತಾ. ಮತ್ತು ಬೇಕು ಬೇಡದೇ ಇದ್ದು ಎಲ್ಲವನ್ನು ಅಲ್ಲಿ ಪ್ಲೀಡ್ ಮಾಡಿದರು, ಒಕ್ಕಣೆ ಮಾಡಿದರು, ದಾಖಲೆಗಳು ಸರಿ ಇರಲಿಲ್ಲ. ಅವ್ರಿಗೆ ಯಾರಾದರೂ ಆ ಒಂದು ಅವ್ರು ಹಾಕಿದಂಥ ಕೇಸ್ ಪೇಪರ್ಸ್ಗಳು ಅವರ ಒಕ್ಕಣೆಯನ್ನು ನೋಡಿದ್ರೆ ಇವ್ರಿಗೇನು ಗೊತ್ತಿಲ್ಲ, ಗೊತ್ತಿಲ್ಲದೆ ಸುಮ್ಮನೆ ಹಾಕಕ್ಕೆ ಬಂದಿದ್ದಾರೆ, ಇವ್ರು ಏನು ಬರಿಬೇಕೋ ಗೊತ್ತಿಲ್ಲ, ಆ ಬರೆದಿದ್ರ ಪರಿಣಾಮ ಏನೂ ಗೊತ್ತಿಲ್ಲ, ಯಾವ ದಾಖಲೆ ಹಾಕಬೇಕು ಗೊತ್ತಿಲ್ಲ, ಮತ್ತು ಪ್ರೊಸೀಜರು ಕೋರ್ಟನ್ನು ಹೇಗೆ ಹಾಕ್ ಕೇಸನ್ನು ಹೇಗೆ ಹಾಕಬೇಕು ಅನ್ನೋದು ಗೊತ್ತಿಲ್ಲ, ಇದೆಲ್ಲವನ್ನು ತಿಳಿದುಕೊಳ್ಳದೆ ಇವ್ರು ಹಾಕಿದ್ದಾರೆ ಅಂತ ಅಂತಕ್ಕಂಥದ್ದು ಚೀಫ್ ಜಸ್ಟಿಸ್ ಇರ್ತಕ್ಕಂಥ ಡಿವಿಷನ್ ಬೆಂಚಿನ ಗಮನಕ್ಕೆ ಬಂತು. ಆಗ ಅವರು ಒಂದು ಆರ್ಡರ್ ಮಾಡಿದ್ರು, ಏನಂದರೆ ಇದು ಈ ಥರ ನಾವು ಕೋರ್ಟನ್ನ you cannot take us granted, ಗೊತ್ತಾಯ್ತಾ. ಕೋರ್ಟಲ್ಲಿ ಏನು ಹಾಕಿದ್ರು ನಡೆಯುತ್ತೆ, ನಾನು ಪಾರ್ಟಿ ಇನ್ ಪರ್ಸನ್ನು ಕೋರ್ಟು ರಿಯಾಯಿತಿ ಕೊಡುತ್ತೆ, ಆಯ್ತಪ್ಪ ನಾವು ಹೇಳ್ಕೊಡ್ತೀವಿ ಅಂತ ನಿಮ್ಗೆ ಹೇಳ್ಕೊಟ್ಟು ಕೇಸ್ ನಡೆಸೋ ಥರ ಮಾಡುತ್ತೆ ಅನ್ನೋದನ್ನು ನಾವು ಇನ್ಮೇಲೆ ಮುಂದುವರಿಸಬಾರ್ದು. ಅವರಿಗೆ ಒಂದು ಕನಿಷ್ಠ ಅರ್ಹತೆಯನ್ನು ಗೊತ್ತು ಮಾಡಬೇಕು. ಅವರು ಪಾರ್ಟಿ ಇನ್ ಪರ್ಸನ್ ಅಪಿಯರ್ ಆಗಬೇಕಾದ್ರೆ ರಿಜಿಸ್ಟ್ರಲ್ಲಿ ಹೋಗ್ಬಿಟ್ಟು ಅಪಿಯರ್ ಆಗಿ ತಾವು ತಮಗೆ ಮಿನಿಮಮ್ ಕನಿಷ್ಠ ಅರ್ಹತೆ ಇದೆ ಅಂತಕ್ಕಂಥದ್ದು ಸಾಬೀತು ಮಾಡಿ ಆ ಪ್ರಕಾರ ರಿಜಿಸ್ಟ್ರಿಯಿಂದ ಒಂದು ಸರ್ಟಿಫಿಕೇಟ್ ಅಂತಂದರೆ ಅವರಿಗೆ ತಮ್ಮ ಕೇಸನ್ನು ತಾವೇ ಅಂದರೆ ಪಾರ್ಟಿ ಇನ್ ಪರ್ಸನ್ ಅಪಿಯರ್ ಆಗೋದಕ್ಕೆ ಪರ್ಮಿಷನ್ ಕೊಡ್ಬೋದು ಅನ್ನುವಂಥ ರೂಲನ್ನು ಮಾಡ್ತು. ಆ ಪ್ರಕಾರವಾಗಿ ಈಗ ಇನ್ನು ಮುಂದೆ ನೀವು ಹೈಕೋರ್ಟ್ನಲ್ಲಿ ನಿಮ್ಮ ಕೇಸನ್ನು ನೀವೇ ಅಂದರೆ ಪಾರ್ಟಿ ಇನ್ ಪರ್ಸನ್ ನಡೆಸ್ಕೋಬೇಕು ಅಂತಾದರೆ ಅದಕ್ಕೆ ಪಾರ್ಟಿ ಇನ್ ಪರ್ಸನ್ ಕಮಿಟಿ ಅಂತ ಮಾಡಿದ್ದಾರೆ ರಿಜಿಸ್ಟ್ರಿಯಲ್ಲಿ. ಈಗ ಮೊದಲೆಲ್ಲ ಏನಂತಿದ್ರು ಹಿಂದೆಲ್ಲ ಕೋರ್ಟ್ ಕಚೇರಿಗಳಿಗೆ ಆಫೀಸ್ ಅನ್ನೋರು, ಎಸ್ಪೆಷಲಿ ಹೈಕೋರ್ಟ್ ಲೆವೆಲಲ್ಲಿ ಆಫೀಸ್ ಅನ್ನೋರು, ಕೋರ್ಟ್ ಆಫೀಸು ಅಂತಾರೆ, ಈಗಲೂ ಅಂತಾರೆ. ಆದರೆ ನಾರ್ತ್ ಇಂಡಿಯಾದಲ್ಲಿ ಏನಾಯಿತು, ರಿಜಿಸ್ಟ್ರಿ ಅಂತ ಕರೀತಾರೆ. ಈಗ ಅದನ್ನೇ ನಮ್ಮಲ್ಲೂ ಕೂಡ ರಿಜಿಸ್ಟ್ರಿ ರಿಜಿಸ್ಟ್ರಿ ಅಂತ ಬಂದ್ಬಿಟ್ಟಿದೆ. ಆದ್ದರಿಂದ ರಿಜಿಸ್ಟ್ರಿ ಅಂದರೆ ಆಫೀಸಲ್ಲಿ, ಕೋರ್ಟ್ ಆಫೀಸಲ್ಲಿ ರಿಜಿಸ್ಟ್ರಾರು ಒಂದು ಕಮಿಟಿ ಮಾಡ್ತಾರೆ. ಯಾರು ಇಬ್ಬರು ಆಫೀಸರ್, ನಾಲ್ಕು ಜನ ಆಫೀಸರ್ಗಳಲ್ಲಿ ಇರ್ತಾರೆ. ಅವ್ರು ನೀವು ಅರ್ಜಿ ಕೊಡಬೇಕು, ಯಾರಿಗೆ ರಿಜಿಸ್ಟ್ರಾರ್ಗೆ ಒಂದು ಅರ್ಜಿ ಕೊಡಬೇಕು, ನಾನು ಇಂಥ ಕೇಸ್ ಹಾಕಬೇಕು ಅಂತಿದ್ದೀನಿ ಅಥವಾ ಇಂಥ ಕೇಸ್ ಇದೆ, ಆ ಕೇಸ್ನಲ್ಲಿ ನಾನು ಪಾರ್ಟಿ ಇನ್ ಪರ್ಸನ್ ಅಪಿಯರ್ ಆಗಬೇಕು ಅಂತ ಮಾಡಿದೆ, ನನ್ನ ಕೇಸನ್ನು ನಾನೇ ನಡೆಸ್ಕೊಳ್ತೀನಿ, ದಯಮಾಡಿ ನನಗೆ ಪರ್ಮಿಷನ್ ಕೊಡಿ, ಆ ಬಗ್ಗೆ ಸರ್ಟಿಫಿಕೇಟ್ ಕೊಡಿ ಅಂತ ಹೇಳಿದರೆ ನಿಮ್ಮನ್ನು ಕರೀತಾರೆ ಅವರು. ಆ ಕಮಿಟಿ ಮುಂದೆ ಹೋಗಬೇಕಾಗತ್ತೆ. ಆ ಕಮಿಟಿ ಮುಂದೆ ನೀವು ನಿಮ್ಮ ಕೇಸಿನ ಸಂ ಏನು ಸತ್ಯ ಸಂಗತಿನ ಹೇಳಬೇಕಾಗತ್ತಂದರೆ, ಕೇಸ್ ಏನು ನಿಮ್ಮದು, ಎದುರುಗಡೆಯವ್ರು ಏನು ಹಾಕಿದ್ದಾರೆ, ನೀವೇನು ಹಾಕಬೇಕು, ನಿಮ್ಮ ಇದು ಅಂದರೆ ಕೋರ್ಟ್ ಈಗ ನಿಮ್ಮ ನೀವು ನಡೆಸುವಂತಹ ಕೇಸಿನ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತಿದೆ ಅಂತಕ್ಕಂಥದ್ದನ್ನು ಮನವರಿಕೆ ಮಾಡಿಕೊಡ್ಬೇಕು ಕೋರ್ಟಿಗೆ. ಮತ್ತು ನಿಮ್ಮ ಒಕ್ಕಣೆ ಏನು, ನಿಮ್ಮ ತಕರಾರು ಏನು, ಅದಕ್ಕೆ ನೀವೇನು ಅಥವಾ ಹೊಸ ಕೇಸ್ ಹಾಕ್ತಾಯಿದ್ರೆ ನಿಮ್ಮ ಯಾವ ಕಾರಣಕ್ಕೆ ಹಾಕ್ತಾಯಿದ್ದೀರಾ, ಯಾವ ಆರ್ಡ್ರ್ ಮೇಲೆ, ಯಾವ ಜಡ್ಜ್ಮೆಂಟ್ ಮೇಲೆ, ಅಥವಾ ಯಾವುದನ್ನು ಕ್ವಶನ್ ಮಾಡಿ ಹಾಕ್ತಾಯಿದ್ದೀರಾ ಅಂತಕ್ಕಂಥದ್ದನ್ನು ಕೋರ್ಟಿಗೆ ಹೇಳಬೇಕು. ನಿಮಗೆ ಓದೋಕ್ಕೆ ಬರೆಯೋಕ್ಕೆ ಬರುತ್ತೆ, ಮತ್ತು ಅರ್ಥ ಆಗುತ್ತೆ, ಕೋರ್ಟಿನ ಭಾಷೆ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ತುಂಬ ಏನಲ್ಲ ಅರ್ಥ ಆಗುತ್ತೆ. ಏನೇನು ದಾಖಲೆ ಹಾಕಬೇಕು, ಕೋರ್ಟಿನ ಮುಂದೆ ಹೇಗೆ ವಾದ ಮಾಡಬೇಕು, ಹೇಗೆ ದಾಖಲೆ ಹಾಕಬೇಕು, ಮತ್ತು ಕೇಸನ್ನು ಹೇಗೆ ದಾಖಲು ಮಾಡಬೇಕು, ಕೋರ್ಟ್ ಫೀ ಹೇಗೆ ಕಟ್ಟಬೇಕು, ಮತ್ತು ನೀವು ಹಾಕ್ತಕ್ಕಂಥ ಕೇಸಿನ ಬಗ್ಗೆ ವಿವರಣೆಯನ್ನು ಕೋರ್ಟಿಗೆ ಹೇಗೆ ಕೊಡಬೇಕು ಇತ್ಯಾದಿಗಳ ಬಗ್ಗೆ ನಿಮ್ಗೆ ಅರ್ಹತೆ ಇದೆಯೇ? ನೀವು ಕೋರ್ಟಿನ ಮುಂದೆ ನಿಂತರೆ ಕೋರ್ಟಿಗೆ ಯಾವುದೇ ರೀತಿ ಕಸಿವಿಸಿ ಆಗದೆ, ತೊಂದರೆ ಆಗದೆ ರೀತಿಯಲ್ಲಿ ನೀವು ನಿಮ್ಮ ಕೇಸನ್ನು ನಡೆಸ್ಬೋದೇ ಅಥವಾ ಮಂಡಿಸ್ಬೋದೇ ಅನ್ನೋದನ್ನು ಆ ಕಮಿಟಿ ಕನ್ವಿನ್ಸ್ ಮಾಡಿಸ್ಕೊಂಡು, ಅಂದರೆ ಮನವರಿಕೆ ಮಾಡಿಕೊಂಡು ನಿಮಗೆ ಹೌದು ಈ ವ್ಯಕ್ತಿಗೆ ನಾವು ಪಾರ್ಟಿ ಇನ್ ಪರ್ಸನ್ ಅಪೀರ್ ಆಗೋದಕ್ಕೆ, ಅವರ ಕೇಸನ್ನು ಅವರೇ ನಡೆಸ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟರೆ ಅವರು ನಡೆಸ್ಕೊಳ್ತಾರೆ, ಆ ಒಂದು ಶಕ್ತಿ ಅವ್ರಿಗಿದೆ, ಆ ಒಂದು ಅರ್ಹತೆ ಅವ್ರಿಗಿದೆ ಅಂತಕ್ಕಂಥದ್ದು ಆ ಕಮಿಟಿಗೆ ಮನವರಿಕೆ ಆದರೆ ಅವರು ನಿಮಗೆ ಪರ್ಮಿಷನ್ ಕೊಡ್ತಾರೆ, ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಅದನ್ನು ಕೊಟ್ಟು ತಾವು ಆ ಕೋರ್ಟಿನ ಮುಂದೆ ಪಾರ್ಟಿ ಇನ್ ಪರ್ಸನ್ ಅಪೇರ್ ಆಗ್ತೀನಿ ಸ್ವಾಮಿ ಅಂದರೆ ತಮಗೆ ಪರ್ಮಿಷನ್ ಕೊಡ್ತಾರೆ. ಆ certificate party in person committee ಮುಂದೆ ಹಾಜರಾಗಿ ಸರ್ಟಿಫಿಕೇಟ್ ತರದೇ ಹೋದರೆ ನಿಮಗೆ ಕೋರ್ಟ್ನಲ್ಲಿ ಹಾಜರಾಗೋದಕ್ಕೆ ಪರ್ಮಿಷನ್ ಕೊಡೋದಿಲ್ಲ, ಅನುಮತಿ ಇರೋದಿಲ್ಲ, ನೀವು ನಡ್ಸೋಕ್ಕೆ ಬರೋದಿಲ್ಲ. ಆದ್ದರಿಂದ ಈಗ ಕೋರ್ಟ್ನಲ್ಲಿ ಯಾರೇ ಪಾರ್ಟಿ ಇನ್ ಪರ್ಸನ್ ಬಂದು ನಿಂತ್ಕೊಂಡಾಗ ಸರ್ಟಿಫಿಕೇಟ್ ಇದೆಯಾ, ಹೋಗಿದ್ರೆ ಕಮಿಟಿ ಮುಂದೆ ಅಂತ ಕೇಳ್ತಾರೆ. ಹೌದು ಸ್ವಾಮಿ ಅಂತ ಹೇಳಿದ್ರೆ ಆಯಿತು ಮುಂದುವರಿಸಿ ಅಂತ ಹೇಳ್ತಾರೆ. ಕೋರ್ಟಿನ ಆರ್ಗ್ಯುಮೆಂಟ್ ಮಾಡ್ಬೋದು. ಗೊತ್ತಾಯ್ತಾ? ಇದು ಪರಿಸ್ಥಿತಿ. ಈ ಪರಿಸ್ಥಿತಿ ಈ ಒಂದು ಕಲಾಪ ಈ ಒಂದು ಕಲಾಪದ ನಿಯಮಗಳನ್ನು ಮೀರಿ ನೀವು ಕೋರ್ಟಲ್ಲಿ ಹಾಜರಾಗಕ್ಕಾಗಲ್ಲ. ಆದರೆ ಇದಕ್ಕೆ ಒಂದು ಎಕ್ಸೆಪ್ಷನ್ ಇದೆ. ಏನಂದರೆ ಹೇಬಿಯಸ್ ಕಾಪರ್ ಕಾರ್ಪಸ್ ಅರ್ಜಿಗಳು ಅಥವಾ ಬೇರೆ ಯಾವುದೇ ರೀತಿಯ ಬೇಲ್ ಅಪ್ಲಿಕೇಶನ್ನು ಮತ್ತು ಈ ಪೆರೋಲ್ ಮೇಲೆ ಬಿಡು ಬಿಡುಗಡೆ ಮಾಡಿ ಅಂತ ಅರ್ಜಿ ಹಾಕ್ತಾರಲ್ಲ, ಆ ಒಂದು ಅರ್ಜಿಗಳು ಇದು ಇದರಿಂದ ಈ ಒಂದು ರೂಲ್ಸಿಂದ ಅಥವಾ ಪಾರ್ಟಿ ಇನ್ ಪರ್ಸನ್ ಕಮಿಟಿ ಮುಂದೆ ಹೋಗೋದ್ರಿಂದ ವಿನಾಯಿತಿ ಕೊಡಲಾಗಿದೆ. ಆ ವಿನಾಯಿತಿ ಅದಕ್ಕೆ ಮಾತ್ರ ಅಪ್ಲೈ ಆಗುತ್ತೆ. ಬಾಕಿ ಎಲ್ಲ ಕೇಸ್ಗಳಲ್ಲೂ ನೀವು ಅಪಿಯರ್ ಆಗಬೇಕಾದ್ರೆ, ಪಾರ್ಟಿ ಇನ್ ಪರ್ಸನ್ ಅಪಿಯರ್ ಆಗಬೇಕಾದ್ರೆ ಕೋರ್ಟಿನ ಮುಂದೆ, ರಿಜಿಸ್ಟ್ರಿ ಮುಂದೆ ಪಾರ್ಟಿ ಇನ್ ಪರ್ಸನ್ ಕಮಿಟಿ ಮುಂದೆ ಹಾಜರಾಗಿ ಅವರಿಗೆ ನಿಮ್ಮ ಅರ್ಹತೆಯನ್ನು, ಮಿನಿಮಮ್ ಎಲಿಜಿಬಿಲಿಟಿ ಅಂತ ಕರಿತೀನಿ ನಾನು, ಅಥವಾ ಕ್ವಾಲಿಫಿಕೇಷನ್ ಅಂತ ಕರಿತೀನಿ, ಅದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟು ನೀವು ಅಲ್ಲಿಂದ ಸರ್ಟಿಫಿಕೇಟ್ ತಂದರೆ ನಿಮ್ಮ ಕೇಸನ್ನ ನೀವೇ ನಡೆಸ್ಕೋಬೋದು, ಇಲ್ದವ್ರು ನಡ್ಸೋಕ್ಕೆ ಬರೋದಿಲ್ಲ. ಇದು ಒಂದು ರೀತಿಲಿ ಒಂದು ಅತ್ಯುತ್ತಮವಾದ ಹೆಜ್ಜೆ, ಒಳ್ಳೆಯ ಕ್ರಮ ಅಂತ ನನ್ನ ಭಾವನೆ. ಯಾಕಂದರೆ ಏನೂ ಗೊತ್ತಿಲ್ಲದವರು ಕೋರ್ಟಿನ ಮುಂದೆ ಬಂದರೆ ಅವರಿಗೆ ಎಲ್ಲ ರೀತಿಯಲ್ಲೂ ನ್ಯಾಯ ಸಿಗುತ್ತೆ ಅಂತ ನಂಗೆ ಅನಿಸಲ್ಲ. ಮತ್ತು ಕೋರ್ಟಿಗೆ ಕೂಡ ಅವ್ರು ಹೇಳ್ತಕ್ಕಂಥದ್ದು ಅರ್ಥವಾಗೋದಿಲ್ಲ, ಇವ್ರಿಗೂ ಕೂಡ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ, ಏನು ಹಾಜರಾಗಿ ಮಾಡಬೇಕು, ಯಾವ ದಾಖಲೆ ಹೇಳಬೇಕು ಗೊತ್ತಾಯ್ತು, ಯಾವ ರೀತಿ ಅರ್ಜಿ ಹಾಕಬೇಕು, ಯಾವ ರೀತಿ ಯಾವ ವಾದವನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ಗೊತ್ತಾಗಲ್ಲ, ಗೊತ್ತಾಯ್ತಾ? ಆದ್ದರಿಂದ ಈ ಒಂದು ನಿಯಮ ಆ ಒಂದು ವಿಷಯದಲ್ಲಿ ಒಂದು ಮಿನಿಮಮ್ ಕ್ವಾಲಿಫಿಕೇಷನ್ನ ಫಿಕ್ಸ್ ಮಾಡೋದ್ರ ಮೂಲಕ ಆ ಒಂದು ಏನು ಪ್ರಕ್ರಿಯೆ ಇದೆ, ಪಾರ್ಟಿ ಇನ್ ಪರ್ಸನ್ ಪ್ರಕ್ರಿಯೆ ಇದೆ, ಅದಕ್ಕೊಂದು ಅರ್ಥವನ್ನು ತಂದಿದೆ, ಅದು ಅರ್ಥಗರ್ಭಿತವಾಗಿದೆ. ಆ ಪ್ರೊಸೀಜರ್ನಿಂದ ಯಾರಾದರೂ ತಮ್ಮ ಕೇಸನ್ನು ಪಾರ್ಟಿ ಇನ್ ಪರ್ಸನ್ ಅಪಿಯರ್ ಆಗಿ ಕೇಸನ್ನು ನಡೆಸ್ಕೋಬೋದು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.